ಇವತ್ತು ಒಂದು ಕರ್ನಾಟಕ ಸರ್ಕಾರ ನಾವು ವೆಟ್ ವೇಸ್ಟ್ನ ಸುಮಾರು ಐನೂರು ಟನ್ನಷ್ಟು ವೆಟ್ ವೇಸ್ಟ್ನ ಗೇಲ್ ಸಂಸ್ಥೆಗೆ ಕೊಟ್ಟು gas ತಯಾರು ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಗೇಲ್ ಸಂಸ್ಥೆ ಜೊತೆ ಒಪ್ಪಂದವನ್ನು ನಾವು ಮಾಡಿಕೊಂಡಿದ್ದೇವೆ. ಇವತ್ತು ಹಿಂದೆ ಸರ್ಕಾರ ನಿರ್ಧಾರ ಮಾಡಿದ್ದು, ಅವ್ರಿಗೆ ಜಾಗ ಕೂಡ ಕೊಟ್ಟಿದ್ದೀವಿ. ಅವರು ಸುಮಾರು ನೂರ ಇಪ್ಪತ್ತ ಮೂರು ಕೋಟಿ ರೂಪಾಯಿಯಷ್ಟು ಅವರು ಸ್ವಂತ ಖರ್ಚಿನ ಖರ್ಚಿನಿಂದ ಈ ಒಂದು ಘಟಕವನ್ನ, gas ತಯಾರು ಮಾಡುವಂತ ಘಟಕವನ್ನ ಅವರು ತಯಾರು ಮಾಡ್ತಾ ಇದ್ದಾರೆ, ಪ್ರಾರಂಭ ಮಾಡ್ತಾ ಇದ್ದಾರೆ. ಅವ್ರಿಗೆ ಐನೂರು ಟನ್ ಅಷ್ಟು ಕೊಟ್ಟು ಅವರು ಮುಂದಕ್ಕೆ gas ಅನ್ನು ತಯಾರು ಮಾಡಿ ಸಾರ್ವಜನಿಕರಿಗೆ, ಸಂಘ ಸಂಸ್ಥೆಗಳಿಗೆ, ಹೋಟೆಲ್ಗೆ ಎಲ್ಲದೂ ಕೂಡ ವಿತರಣೆ ಮಾಡುವಂತ ವ್ಯವಸ್ಥೆಯನ್ನ ಅವರು ಮಾಡಿಕೊಂಡಿದ್ದಾರೆ. ಸೊ ಈ wet waste ಇಂದ ಅವರು gas ಅನ್ನ ಮೊದಲನೇ ಬಾರಿಗೆ ನಾವು ಬೆಂಗಳೂರಿನಲ್ಲಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇನ್ ಮುಂದಕ್ಕೂ ಕೂಡ ಇಂಥ ಅನೇಕ ಅಗ್ರಿಮೆಂಟ್ಗಳನ್ನ ನಾವು ಮಾಡಿಕೊಳ್ಳಿಕ್ಕೆ ನಾವು ಸಿದ್ಧ ಇದ್ದು, ಎಲ್ಲ ನಮ್ಮ ಒಣತ್ಯಾಜ್ಯ ಮತ್ತು ವೆಟ್ ಹಸಿ ತ್ಯಾಜ್ಯ ಎಲ್ಲ ಕೂಡ ನಾವು ಅದನ್ನ ವಿಲೇವಾರಿ ಮಾಡಲಿಕ್ಕೆ ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಸೊ ಈ ಹಿನ್ನೆಲೆಯಲ್ಲಿ ಇಂಥ ಒಂದು ಮಹತ್ವವಾದಂಥ ತೀರ್ಮಾನ ಕೂಡ ಇವತ್ತು ಅಗ್ರಿಮೆಂಟ್ನ ನಮ್ಮ ಸರ್ಕಾರದ ಅಧಿಕಾರಿಗಳು, ನಮ್ಮ ಜಿ ಬಿ ಎ ಕಮಿಷನರು ಮತ್ತು ನಮ್ಮ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ಅಧಿಕಾರಿಗಳು ಮಹೇಶ್ವರ ರಾವ್ ಮತ್ತು ಕರಿಗೌಡರು ಮತ್ತು ಗೇಲ್ನ M D M D R executive director ಅವರು ಸೇರಿ ಒಪ್ಪಂದವನ್ನು ಸಿಗ್ನೇಚರ್ ಮಾಡಿ ನನ್ನ ಸಮ್ಮುಖದಲ್ಲಿ ಅವರು ಇಬ್ಬರ ಅಗ್ರಿಮೆಂಟ್ ಅನ್ನು ಕೂಡ ಬದಲಾವಣೆಯನ್ನ ಮಾಡಿಕೊಂಡಿದ್ದಾರೆ. ಅವರಿಬ್ಬರು ಕೂಡ ಸರ್ಕಾರದ ಪರವಾಗಿ, ಸಾರ್ವಜನಿಕ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆದಷ್ಟು ಜಲ್ದಿ ತಯಾರು ಮಾಡಿ ನಮ್ಮ ರಾಜ್ಯದ ಬೆಂಗಳೂರು ನಗರದ ಕಸ ಕೂಡ ಕಡಿಮೆ ಆಗಲಿ, ಜನರಿಗೂ ಕೂಡ ಅನುಕೂಲ ಆಗಲಿ, gas ಕೂಡ ತಯಾರು ಮಾಡಬೇಕು ಅಂತೇಳಿ ಅವರಿಗೆ ಈ ಒಂದು ಮಹತ್ವವಾದಂಥ ತೀರ್ಮಾನಕ್ಕೆ ನಾವು ಬಂದಿರೋದನ್ನ ಸಾರ್ವಜನಿಕ ಗಮನಕ್ಕೆ ತಿಳಿಸ್ತಾ ಇದ್ದೇವೆ.
ಸರ್, ತಾವು ಸರ್ಕಾರ ಮತ್ತೆ ಉದ್ಯಮಗಳೆಲ್ಲ ಜೊತೆಲಿ ಹೋಗ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ರಿ. ಮತ್ತೆ ಇವ್ರು ಕಿರಣ್ ಮಜುಮ್ದಾರ್ ಮತ್ತೆ ಟ್ವೀಟ್ ಮಾಡಿದ್ದಾರೆ ಸರ್, ಜಿ ಬಿ ಎ ಕಸ ವಿಲೇವಾರಿ ಮಾಡ್ತಾ ಇಲ್ಲ ಅಂತ ಮತ್ತೆ ಟ್ವೀಟ್ ಮಾಡಿದ್ದಾರೆ.
ಇದನ್ನೇನ್ ಮಾಡ್ತಾ ಇದೀವಿ? ಕಸ ವಿಲೇವಾರಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದೀವಿ. ಕೋರ್ಟು ನಮಗೆ ಅಡಚಣೆ ಬಂತು, ಐದು ವರ್ಷದಿಂದ ಕೋರ್ಟು ಕೇಸ್ ಇತ್ತು. ಅಂಥದ್ದು ಕೋರ್ಟಲ್ಲಿ ಈಗ ಒಂದು ದೊಡ್ಡ ತಂಡ ಅದಕ್ಕಿತ್ತು, ಯಾರು ನಮಗೆ ಸಹಕಾರ ಕೊಡಲಿಲ್ಲ. ಈಗೇನೋ ಮೂವತ್ಮೂರು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಮಾಡ್ತಾ ಇದೀವಿ. ಈಗಾಗಲೇ ನಾವು ಟ್ರಾನ್ಸ್ಫರ್ ಸ್ಟೇಷನ್ ಮಾಡ್ತಾ ಇದೀವಿ, ಕಸ ವಿಲೇವಾರಿ ಮಾಡ್ತಾ ಇದೀವಿ. ಈಗ ಏನು ಅಗ್ರಿಮೆಂಟ್ ನಾನು ಮಾಡ್ತಾ ಇದ್ದೀನಿ, ಈ ರೀತಿ ಮುಂದಕ್ಕೆ ಸತತವಾಗಿ ನಡ್ಕೊಂಡು ಹೋಗ್ತಾ ಇದೆ.